ಮಕ್ಕಳಿಗೆ ಶಿಕ್ಷಣ ಕೊಡಿಸಿ,
ಹೌದೌದು ಹೌದು.
ದಯವಿಟ್ಟು ವಿನಂತಿ ಮಾಡ್ತೀನಿ. ಯಾಕೆಂದ್ರೆ ಇದು ಯಾವುದು ಶಾಶ್ವತ ಅಲ್ಲ. ಈಗ ಸರ್ಕಾರ ಎಲ್ಲ ಸವಲತ್ತು ಕೊಡ್ತೈತಿ. ಬಡವರ್ಗ ಅಂಬೇಡ್ಕರ್ ಹೇಳಿದ್ದು ಅದೇ, ಬಸವಣ್ಣ ಹೇಳಿದ್ದು ಅದೇ, ಏನಪ್ಪ? ಹೀಗಾಗಿ ಮಕ್ಕಳನ್ನ ದಯವಿಟ್ಟು ಅಲ್ಲಿಗೆ ಹೊಡಿಯೋಕ್ಕೆ ಓದಿಸಿ ಅವ್ರನ್ನ, ಖುಷಿ ಪಡ್ತೀವಿ ನಾವು. ಹಾಂ ಮಕ್ಕಳ ಓದ್ರಿ. ಇದನ್ನ ಸಂಜೆ ನಮ್ಮ ಕಲೆ ಸಂಸ್ಕೃತಿ, ತಮಟೆ ಹೊಡೆಯೋದು, ಡೊಳ್ಳು ಇವೆಲ್ಲ ನಮ್ಮ ಕಲೆಗಳು, ಮಾಡಬಾರಂತೆಲ್ಲ. ಆದ್ರೆ ಓದ್ ಮಾತ್ರ ಕಡ್ಡಾಯ, ಶಿಕ್ಷಣ ಕಡ್ಡಾಯ ಕೊಡಿಸಿ. ಹಾಂ, ಡೊಳ್ಳು ಹೊಡೆಯೋದು ತಪ್ಪಲ್ಲ, ತಡಿ ತಡಿ, ಡೊಳ್ಳು ಹೊಡೆಯೋದು ತಪ್ಪಲ್ಲ, ವಾದ್ಯ ನುಡಿಸೋದು ತಪ್ಪಲ್ಲ, ಅಥವಾ ಭಜನೆ ಮಾಡೋದು
ಏ ಅದ್ ಕಲೆ ಬಿಡ, ಅದು ನಮ್ಮ ಕಸುಬು ಅದು.
ಇದು ತಪ್ಪಲ್ಲ ಅವ್ರು ಹೇಳೋದು, ಓದು ಮುಂದುವರಿರಿ ಅಂತ ಹೇಳೋದು.
ತಪ್ಪಲ್ಲ, ಇದು ತಪ್ಪಲ್ಲ. ಇದು ನಮ್ಮ ಪೂರ್ವಜರ ಕಲೆಗಳು ಇವೆಲ್ಲ, ಏನು ಸಾಂಸ್ಕೃತಿಕ ಇವೆಲ್ಲ ಇದು. ಆದ್ರೆ ಇದನ್ನೇ ಪ್ರವೃತ್ತಿ ಆಗ್ಬಾರ್ದು ಅಷ್ಟೇ. ಏನಪ್ಪ ಮಕ್ಳಿಗೆ, ಏನು ಮಕ್ಕಳ ಚೆನ್ನಾಗಿ ಓದ್ರಿ, ಬೇಸರ ಆಗ್ಬೇಡ್ರಿನಪ್ಪ. ಸಣ್ಣ ಮಕ್ಕಳು ಚೆನ್ನಾಗಿ ಓದ್ಬೇಕು.
ಆಯ್ತು, ಚೆನ್ನಾಗ್ ಓದ್ತು ಸರ್ ಅಂತ ಹೇಳ್ರಿ.
ನಮಗೆ ಯಾವುದೇ ಸಮಾಜ ಇರ್ಬೋದು, ಮೇಲ್ ಬರ್ಬೇಕಂದ್ರೆ
Thanks ಕೊಡ, thanks ಕೊಡ ನೀನ ಅಭಿಮಾನಿ.
ನಿಮ್ಮ ಮಗನ?
ಹಾ, ಅವನು ನಮ್ಮ ಸಾಹೇಬ್ರ ಅಭಿಮಾನಿ ಸರ್.
ಮಕ್ಕಳು ಶಿಕ್ಷಣ ಕೊಡಿಸಿ, ಇದೇ ಪ್ರವೃತ್ತಿ ಆಗಬಾರ್ದು.
ಇವ್ರಿಗೊಂದು thanks ಕೊಡ್ರಿ, ಇವ್ನು ಭಾಳ ಅಭಿಮಾನಿ ನಿಮಗೆ.
ಚೆನ್ನಾಗಿ ಓದ್ಬಿಟ್ಟು.